ಇಂದು ಡಿಸೆಂಬರ್ 10ನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಒಂದು ಶ್ರೇಷ್ಠ ಬರಹಗಳ ಸಾಲಿನಲ್ಲಿರುವ ಶ್ರೇಷ್ಠ ಬರಹವೇ. ಶಿರೋನಾಮೆ Obstacles. Obstacles. What are the obstacles to happiness? They are numerous. Here are some. Five away. Attachment to our own will first. Self-will is often thwarted by the course of events and the actions of our fellow men. Second, the love of self-indulgent comfort. At every moment, we are called upon to make sacrifices and to renounce our own case and our own tastes. If we are slaves of sensuality, this renunciation will be very painful to us and will deprive us of all joy of heart. Third, idleness. When unoccupied, we are easily overcome by thoughts of discontent, spite, suspicion, rash judgments. All this makes us lose charity and renders us unhappy. 4. Contradictions. Our days are filled with them. For this evil, there is only one remedy, resignation. Fifth, an untoward disposition. <coughs> We are irritable, sensitive, jealous, selfish. We cannot fail to be unhappy because the evil disposition of our souls will be perpetual source of trouble and suffering. ಇಷ್ಟೊಂದಿವೆ obstacles for happiness. ಕೆಳಗಿನ ಅಂಡ್ರಬರಹ, you cannot prevent the birds of sadness from flying over your head, but you may prevent them from stopping to build their nests in your hair. Chinese proverb.
ಎಂಥ ಅಪೂರ್ವ ವಿಚಾರ! ಶಿರೋನಾಮೆ ಕನ್ನಡದಲ್ಲಿ ಅಡೆತಡೆಗಳು. ಎದಕ್ಕೆ? ಸಂತೋಷ ಪಡಲಿಕ್ಕೆ ಅಡೆತಡೆಗಳು ಯಾವುವು, ಎಷ್ಟು? ಅನೇಕಗಳಿವೆ, ಅನೇಕಾನೇಕಗಳಿವೆ. ಕೆಲವೊಂದು ಹಿಂಗವ, ನಮ್ಮ ಸ್ವಂತ ಬಯಕೆಗೆ ನಾವು ಅಂಟಿಕೊಂಡಿರುವುದು. ಆ ಸ್ವಂತ ಬಯಕೆಯ ಕಾರಣಾಂತರ ಘಟನೆಯಿಂದಾಗಿ ನಾವು ತಡೆಯೊಡ್ಡುತ್ತದೆ. ಯಾವುದಕ್ಕೆ? ಸಂತೋಷಕ್ಕೆ. ಇಂದು ಇದು ನಾವು ನಮ್ಮ ಜೊತೆಯಲ್ಲಿ ಇರುವವರ ಕಾರ್ಯ, ಕೆಲಸ ಅವರಿರೋದಿಂದಲೂ ಸಂಭವಿಸ್ತದೆ. ಎರಡು, ತಾನೇ ತಾನು ಸುಖಭೋಗಿಸುವ ಲೋಲುಪತೆ, ಆ ತೆವಳು, ಆ ಚತುರತೆ, ಆ ಪ್ರೀತಿಯಿಂದಾಗಿ ಈ ಜೀವ ಏನದಲ್ಲಿ ಜೀವನು ಪ್ರತಿಕ್ಷಣವೂ ನಮಗೆ ತ್ಯಾಗ ಮಾಡಲು ಹೇಳುತ್ತದೆ. ಅಲ್ಲದೆ ನಮ್ಮ ಸ್ವಂತ ನಿದರ್ಶನದಲ್ಲಿ ಹಾಗೂ ನಮ್ಮ ಅಭಿರುಚಿಗಳಲ್ಲಿಯೂ ಸಹ ತ್ಯಾಗ ಮಾಡಬೇಕಾಗುತ್ತದೆ. ಒಂದು ವೇಳೆ ನಾವು ವಿಷಯಾಸಕ್ತರಾಗಿ, ಕಾಮಲೋಲುಪರಾಗಿ, ಗುಲಾಮರಿ ಆಗಿದ್ದಾಗರಂತಲೂ ಈ ರೀತಿಯ ತ್ಯಾಗದ ಮನೋಭಾವ ಭಾಳ ನೋವಿಂದಾಗ್ತದೆ, ಭಾಳ ದುಸ್ತರ ಆಗ್ತದೆ. ಅದರಿಂದಾಗಿ ನಮ್ಮ ಹೃದಯದ ಸಮಸ್ತ ಸಂತೋಷಗಳ ಹರ್ಷವು ವಂಚಿತಗೊಳ್ತದೆ, ಇಲ್ಲದಂಗೆ ಆಗ್ತದೆ ರೀ. ಆಲಸ್ಯತನ, ನಮಗೆ ಮಾಡಲು ಏನೂ ಕೆಲಸವಿರುವುದಿಲ್ಲ, ಸುಮ್ಮನೆ ಕೂತಿರ್ತೇವೆ. ಆವಾಗ ಸಹಜವಾಗಿ ನಮಗೆ ಅತೃಪ್ತಿ ಭಾವದ ವಿಚಾರಗಳು ಬರ್ತಾವಂತ, ಆಕ್ರಮಿಸ್ಕೋತಾವಂತ. ಅವು ಏನು ಮಾಡ್ತಾವೆ? ಹಗೆತನ, ಸಂಶಯದ ಭಾವ, ಅವಸರದಲ್ಲಿ ತೆಗೆದುಕೊಂಡ ನಿರ್ಣಯಗಳು, ಇವೆಲ್ಲವೂ ನಮ್ಮಲ್ಲಿರುವಂಥ ಒಂದು ಉತ್ತಮವಾದ ಧರ್ಮಬುದ್ಧಿಯನ್ನು ಇಲ್ಲದಾಗಿಸಿಬಿಡ್ತಾವ, ನಮ್ಮಲ್ಲಿ ಅಸಂತೋಷವನ್ನು ಹುಟ್ಟು ಹಾಕಿಸುತ್ತವೆ. ಇನ್ನು ವಿರೋಧಾಭಾಸಗಳು, ಪ್ರತಿದಿನ ನಮ್ಮ ಬದುಕಿನಲ್ಲಿ ವಿರೋಧಾಭಾಸಗಳು ತುಂಬಿ ಇರ್ತಾವ. ಅದನ್ನು ಮಾಡಲು, ಇದನ್ನು ಮಾಡಲು, ಹಂಗ್ಲಾಗ ಹೋಗ್ಲು, ಇತ್ಲಾಗ ಹೋಗ್ಲು, ಏನಂತ ತಿಳ್ಕೊಳ್ಳಿ, ಏನಂತ ಮಾಡಲಿ. ಹೀಗೆ ಈ ಕೆಟ್ಟ ಪ್ರವೃತ್ತಿಗೆ ಒಂದೇ ಒಂದು ಉಪಾಯ ಉಂಟು, ಈ ರೀತಿಯ ಭಾವಗಳನ್ನು ತೊರೆದು ಬಿಡುವುದು. ಪ್ರತಿಕೂಲದ ಅಂತಹ ಸ್ವಭಾವದ ಪ್ರವೃತ್ತಿಯಿಂದ ನಾವು ದೂರವಿರೋದು. ಐದನೇದ್ದು ಏನಪ್ಪ ಅಂತಂದ್ರೆ, ಒಂದು ವೇಳೆ ನಾವು ಸಿಡುಕಿನವರಾಗ್ತೇವೆ, ಕೋಪದವರಾಗ್ತೇವೆ, ಆ ಮನೋಧರ್ಮ ಇರ್ತದೆ. ಸೂಕ್ಷ್ಮಗ್ರಾಹಿಗಳು ಆದಾಗೂ ಸಹಿತ, ಹೊಟ್ಟೆ ಕಿಚ್ಚಿನವರು ಆದಾಗೂ ಸಹಿತ, ಸ್ವಾರ್ಥಿಗಳೂ ಆದಾಗೂ ಸಹಿತ ನಾವು ಅಸಂತೋಷರಾಗಿರುವುದನ್ನು ತಪ್ಪಿಸುವುದು ಸಾಧ್ಯವಿಲ್ಲ. ಅವು ಯಾವ ಇರಬಾರ್ದು, ಆವಾಗ ಸಂತೋಷಿತರಾಗ್ತೀರಿ ನೀವು.
ಏಕೆಂದರೆ ನಮ್ಮ ಜೀವಭಾವದ ಕೆಡುಕುತನ, ಅಂದರೆ ಪ್ರವೃತ್ತಿ ಅಥವಾ ಮನೋಭಾವ, ಇದೇ ನಿರಂತರವಾಗಿ ತೊಂದರೆಯನ್ನು, ದುಃಖವನ್ನು ಉಂಟು ಮಾಡುವ ಮೂಲ ತಾಣ. ಈ ರೀತಿ ಐದು ಒಂದು ಕಾರಣಗಳು, ಇನ್ನೂ ಅನೇಕ ಅನೇಕ ಕಾರಣಗಳಿದ್ದು ಐದು ಕಾರಣ. ಕೆಳಗಡೆ ಒಂದು ಚೈನಾದ ಪ್ರಾರಬ್ಧದ ಒಂದು ಸುಂದರವಾದ ಬರಹ ಇದೆ. ನಿಮ್ಮ ತಲೆಯ ಮೇಲೆ ದುಃಖದ ಹಕ್ಕಿ ಹಾರಾಡುತ್ತಿರುವುದನ್ನು ನೀವು ತಡೆಯಲಾರಿರಿ. ಯಾವಾಗಲೂ ಸುಖ ದುಃಖ ಇರ್ತಾವಂತಾರಲ್ಲ, ಹಂಗೆ ಯಾವಾಗಲೂ ಅದು ತಿರುಗ್ತಾ ತಿರುಗ್ತಾ ಇರ್ತದೆ. ಆದರೆ ನೀವು ಆ ಹಕ್ಕಿಯು ನಿಮ್ಮ ಕೂದಲುಗಳಲ್ಲಿ ಗೂಡು ರಚಿಸುವುದನ್ನು ಮಾತ್ರ ನೀವು ತಡೆಯಬಹುದು ಅಂತ ಹೇಳ್ತದೆ. ಈ ರೀತಿ ಒಂದು ಈ ಅಡೆತಡೆಗಳನ್ನು, ಸಂತೋಷ ಪಡಲಿಕ್ಕೆ ಇರುವಂಥ ಅಡೆತಡೆಗಳನ್ನು ನಿವಾರಿಸುವ ಕುರಿತು ಚಿಂತನೆ ಮಾಡಬೇಕು ಅನ್ನುವಂಥ ಉಪದೇಶ ಇಲ್ಲುಂಟು. ನಮಸ್ಕಾರ.